ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಉಪ್ಪುಮಾ ಬೋಂಡ ಮಾಡೋಣ. ನೋಡಿ, ಉಪ್ಪಿಟ್ಟು ನಾವು ಬೆಳಗ್ಗೆ ಟಿಫಿನ್ಗೆ ಅಂತ ಉಪ್ಪಿಟ್ಟು ಮಾಡಿದ್ದೆ. ಆವಾಗ ಒಂದು ಒಂದೆರಡು ಸ್ಪೂನಷ್ಟು ಉಪ್ಪಿಟ್ಟು ಉಳಿದಿತ್ತು. ಅದನ್ನೇ ಇವಾಗ ನಾವು ಬೋಂಡ ಮಾಡೋದು. ಆಲೂ ಬೋಂಡ ಮಾಡ್ತೀವಲ್ಲ, ಸೇಮ್ ಅದೇ ಥರನೇ ಆ ಉಪ್ಪಿಟ್ಟನ್ನ ಚೆನ್ನಾಗಿ ಕಲಸ್ಕೊಂಡ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ರವೆ ಮಾ ಉಂಡೆ ಥರ ಮಾಡ್ಕೊಂಡು, ನಾವು ಯಾವಾಗಲೂ ಬೋಂಡ ಮಾಡುವಾಗ ಹಿಟ್ಟು ಕಲಸ್ಕೊತಲ್ಲ, ಅದೇ ಅದಕ್ಕೇ ಬೋಂಡ ಹಿಟ್ಟು ಈ ಥರ ಡಿಪ್ಪಿಂಗ್ ಮಾಡಿ ಎಣ್ಣೆಯಲ್ಲಿ ನಿಧಾನಕ್ಕಿಲ್ಲಿ ಬಿಡಬೇಕು. ಇದು ಸ್ವಲ್ಪ ಒಳಗಡೆ ಭಾರ ಇರುತ್ತಲ್ವ, ಎಣ್ಣೆ ಸಿಡೋ ಚಾನ್ಸ್ ಇರುತ್ತೆ. ಇದನ್ನು ಸ್ನ್ಯಾಕ್ಸ್ ಟೈಮ್ಗೆ ನಾನು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಉಪ್ಪಿಟ್ಟು ತಿನ್ನ ತಿನ್ ಯಾರ ಮನೆಯಲ್ಲಾದ್ರೂ ಉಪ್ಪಿಟ್ಟು ಒಂದು ಸ್ವಲ್ಪ ಕಡಿಮೆನೇ ತಿನ್ನೋದು ಅಂತ ಕೇಳಿರ್ತೀವಿ. ಉಪ್ಪಿಟ್ಟು ಮಾಡಿದರೆ ನಮ್ಮ ಮನೇಲಿ ತಿನ್ನಲ್ಲ ಹಂಗೆ ಹಿಂಗೆ ಅಂತ ಅದು ಉಳಿದೇ ಬಿಡುತ್ತೆ ನಾವು ಎಷ್ಟೇ ಮಾಡಿದ್ರೂ. ನೋಡಿ, ಈ ಥರ ಒಂದೆರಡು ಸ್ಪೂನ್ ಉಳೀತು ಅಂದರೆ ಈ ಥರ ಮಧ್ಯಾಹ್ನ ಸ್ನ್ಯಾಕ್ಸಿಗೆ ಇಲ್ಲ ಊಟದ ಜೊತೆಗೆ ಬೇಕಂದಾಗ ಯೂಸ್ ಮಾಡ್ಕೋಬೋದು. ನಿಧಾನಕ್ಕಿಲ್ಲೇ ಬಿಡಬೇಕು, ಟರ್ನ್ ಮಾಡ್ಕೋಬೇಕು. ಇದನ್ನು ನಾವು ಊಟ ಮಾಡೋದು ಲೇಟಿದೆ ಅಂದಾಗ ಅಂದರೆ ಒಂದು ಹಾಫ್ ಬಾಯ್ಲ್ ಮಾಡಿ ಎತ್ತಿಟ್ಕೊಂಡು ಊಟದ ಟೈಮ್ಗೆ ಮತ್ತೊಮ್ಮೆ ಎಣ್ಣೆ ಕಾಯಿಸಿ ಮತ್ತೊಮ್ಮೆ ಒಂದು ಐದು ನಿಮಿಷ ಕರ್ಕೊಂಡ್ರೆ ಇನ್ನೂ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನಿಧಾನಕ್ಕಿಲ್ಲೇ ಟರ್ನ್ ಮಾಡಿ ತಿನ್ಲಕ್ಕೂ ಎಲ್ಲ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿರ್ತೀವಿ. ತಿನ್ಲಕ್ಕೂ ಇದ್ರೊಳಗೆ ಬೋಂಡದೊಳಗೆ ಮಧ್ಯದಲ್ಲಿ ವಟಾಣಿ ಕಾಳು, ಹಸಿಮೆಣ್ಸಿನ್ಕಾಯಿ ಸಿಗ್ತಾಯಿದ್ರೆ ಇನ್ನೂ ಟೇಸ್ಟಾಗಿ ಬರುತ್ತೆ. ಟೈಮ್ ತುಂಬ ಬೇಕಾಗಲ್ಲ, ಜಸ್ಟ್ ಉಪ್ಪಿಟ್ಟನ್ನ ಉಪ್ಪಿಟ್ಟು ಆಲ್ರೆಡಿ ಇರುತ್ತೆ. ಹಿಟ್ಟು ಹಿಟ್ಟನ್ನು ಕಲಸ್ಕೊಂಬಿಟ್ಟು ಮೀಡಿಯಮ್ ಗಟ್ಟಿಯಾಗಿ ಕಲಸಿ ನೋಡಿ ಈ ಥರ ರೆಡಿ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ ಅಂತ. ನೋಡಿ, ಈ ಥರ ಓಪನ್ ಮಾಡಿದಾಗ ಈ ಥರ ಒಳಗಡೆ ಉಪ್ಪಿಟ್ಟು, ಮೇಲ್ಗಡೆ ಲೇಯರಾಗಿ ಬೋಂಡ ಹಿಟ್ಟು ಲೇಯರು. ಅದಕ್ಕೆ ನಾನು ಟೊಮೊಟೊ ಸಾಸು ಒಂದು ಸ್ವಲ್ಪ ಹಾಲಿನ ಕೆನೆ ಕಟ್ಟಿದ್ಬಿಟ್ಟು ಹಾಕಿದ್ದೀನಿ. ಆಮೇಲೆ ಕಡಲೆಪುರಿ ಚುರುಮುರಿ ಹಾಕಿದ್ದೀವಿ. ತಿನ್ನಲಿಕ್ಕೆ ಮಕ್ಕಳಿಗೆ ತುಂಬ ಸ್ನ್ಯಾಕ್ಸ್ ಟೈಮ್ಗೆ ತುಂಬ ಇಂಟ್ರೆಸ್ಟ್ ಕೊಟ್ಟು ತಿಂತಾರೆ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.